ಗೋದಾಮಿನಲ್ಲಿ ಬೆಂಕಿ ಅವಘಡ ವಿವಿಧ ಬಗೆಯ ಎಲೆಕ್ಟ್ರಿಕ್ ವಸ್ತುಗಳು ಇದ್ದ ಗೋದಾಮಿಗೆ ಆಕಸ್ಮಿಕ ಬೆಂಕಿ ಧಗಧಗನೆ ಹೊತ್ತಿ ಉರಿದ ಗೋದಾಮು ನೆಲಮಂಗಲ ಬಳಿಯ ಅಡಕಿ ಮಾರ್ನಹಳ್ಳಿ ಬಳಿ ಘಟನೆ ತಡರಾತ್ರಿ ಎರಡು ಗಂಟೆಗೆ ಕಾಣಿಸಿಕೊಂಡ ಬೆಂಕಿ ಟ್ರೆಡಿಷನ್ ಕಾಗ್ರೋ ಎಂಬ ಹೆಸರಿನ ಗೋದಾಮು ಗೋದಾಮಿನಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಎಲೆಕ್ಟ್ರಿಕ್ ವಸ್ತುಗಳು ಸಂಪೂರ್ಣ ಬೆಂಕಿಗಾಹುತಿ ನಾಲ್ಕು ಅಗ್ನಿಶಾಮಕ ದಳದ ಸಿಬ್ಬಂದಿಯಿಂದ ಬೆಂಕಿ ನಂದಿಸುವ ಕಾರ್ಯ

पर बिंग के अंकारा का बिल्डिंग बिल्डिंग है कहाँ सब पकड़ी पड़े आज बाजू में सब जगह पूरा बदाम अभी हम फिल्म रोल बदलो पक्का जी हाँ हम तो बहुत दूर।